ಕೋಲಾರ ನಗರದ ಗಲ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಲ್ಲಿ ಕಾನೂನಿನ ಅರಿವು ಮೂಡಿಸಲಾಯಿತು. ಠಾಣಾ ಅಧಿಕಾರಿಗಳಾದ ಅರುಣ್ಗೌಡ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಸ್ಥಳೀಯ ಮುಖಂಡರಾದ ಎಂ ಚಂದ್ರಮೌಳಿ, ನಗರಸಭಾ ಸದಸ್ಯರಾದ ರಮೇಶ್, ಮಂಜುನಾಥ್ ಹಾಗೂ ಕೆಎಸ್ಆರ್ಟಿಸಿ ಮುನಿಯಪ್ಪ, ಆನಂದ್, ಡೆಕೋರೇಷನ್ ಕೃಷ್ಣ, ಕೃಷ್ಣಮೂರ್ತಿ, ಮೃತ್ಯುಂಜಯ, ಜಯರಾಮ್, ಸುಮನ್, ರಾಜೇಶ್ ಹಾಗೂ ಪೊಲೀಸ್ ಸಿಬ್ಬಂದಿ ಎಎಸ್ಐ ಶ್ರೀಕೃಷ್ಣ, ಪೊಲೀಸ್ ಪೇದೆಗಳು ಮತ್ತು ಮಹಿಳಾ ಪೇದೆಗಳು ಭಾಗವಹಿಸಿದ್ರು. ಸುಮಾರು 60ಕ್ಕೂ ಹೆಚ್ಚು ಸಾರ್ವಜನಿಕರು ಕೂಡ ಭಾಗವಹಿಸಿದ್ರು.
ಮಾಡಿದಾಗ ಸರ್ ಎಲ್ಲಿ ಅಂತ ಲೊಕೇಶನ್ ಕೇಳ್ತಾರೆ. ಹಿಂಗೆ ಖಾದ್ರಿಪುರ ಮುಖ್ಯ ರಸ್ತೆ, ಖಾದ್ರಿಪುರ ಗ್ರಾಮದ ಹಿಂದೆ ಬರ್ತದೆ ಅದು, ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳ್ತೀನಿ. ಹೇಳಿದ ಮೇಲೆ ಅವ್ರು ಅಲ್ಲಿಂದ ಕನೆಕ್ಟ್ ಮಾಡಿ ನಗರ ಠಾಣೆಗೆ ಫೋನ್, ಯಾವ್ದು ಸ್ಟೇಷನ್ ಲಿಮಿಟ್ ಅಂತ ಹೇಳ್ತಾರೆ, ನಗರ ಠಾಣೆ ಲಿಮಿಟ್ ಅಂತ ಹೇಳ್ತೀನಿ. ನಗರ ಠಾಣೆಯಿಂದ ಕನೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಗೆ ಬರ್ತಾರೆ. ಬರೋ ವೇಳೆಗೆ ಅಷ್ಟೊತ್ತಲ್ಲಿ ಗಾಡಿ ಒಂದು ವೆಹಿಕಲ್ ತರಿಸ್ಕೊಂಡು ಆ ಮುದುಕಿನ, ಆ ಎಮ್ಮನ್ನ ನಾನು ಮನೆ ಹತ್ರ ಕಳಿಸ್ತೀನಿ, ಈಗ ಹೋಗ್ಬಿಡಿ ಸ್ಟೇಷನ್. ಅಷ್ಟೊತ್ತಲ್ಲಿ ಬಂದು ರಾತ್ರಿ 1 ಗಂಟೆವರೆಗೂ ಅಟೆಂಡ್ ಮಾಡಿ 1 ಗಂಟೆಗೆ ನನಗೆ ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಬಂದಿದ್ದೀವಿ, ಯಾರೂ ಇಲ್ಲ ಇಲ್ಲಿ ಅಂದ್ರೆ ಆ ಮಗಳಿದೆಲ್ಲ ಎಂಟ್ರೆನ್ಸ್ ಅಲ್ಲಿ ಯಾರೂ ಇಲ್ಲ. ಇಲ್ಲಿ ಬಂದಾಗ ನಿಮ್ಗೆ ಯಾವ್ದಾದ್ರು ಒಂದು ನಂಬರ್ ಕೊಡಮ್ಮ ಅಂತಂದ್ರೆ ಆ ಅಮ್ಮನ ಮಗನ ನಂಬರ್ ಕೊಡ್ತಾನೆ, ಬೆಂಗಳೂರಲ್ಲಿ ಡ್ಯೂಟಿ ಮಾಡ್ತಾನೆ ಅಂತ. ಅವ್ನಿಗೆ ಫೋನ್ ಮಾಡ್ತೀನಿ, ನೋಡಪ್ಪ ಪೊಲೀಸವ್ರು ಬಂದಿದ್ದಾರಂತೆ, ಯಾರು ಇಲ್ಲಂತೆ ಅಲ್ಲಿ. ಇಲ್ಲ ನಮ್ಮ ಮನೆ ಹತ್ರ ಇರ್ತಾರೆ, ಬೇರೆ ನಂಬರ್ ಫೋನ್ ಮಾಡ್ತೀನಿ ಅಂತ ಬಂದು ಅಟೆಂಡ್ ಮಾಡ್ತಾರೆ. 2 ಗಂಟೆವರೆಗೂ ಅಪ್ಡೇಟ್ ಮಾಡ್ತಾರೆ ನನಗೆ, ರಾತ್ರಿ 2 ಗಂಟೆವರೆಗೂ. ನಾನು ಮಲಗಲ್ಲ, ಮೊಬೈಲ್ ಮುಂದೆ ಇಟ್ಕೊಂಡು ನೋಡ್ಕೊಂಡಿರ್ತೀನಿ ಮನೆಯಲ್ಲಿ. ಕಾರಣ ಏನು ಅಂತಂದ್ರೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ದೀವಿ, ನಾವು ಹೇಳಿರೋದಕ್ಕೆ ಯಾರೋ ಒಬ್ರಿಗೆ ಯಾರಿಗೋ ತೊಂದರೆ ಆಗಿದೆ, ಆ ತೊಂದರೆ ಆಗಿರ್ತಕ್ಕಂಥವ್ರು ಬಂದು ಅಟೆಂಡ್ ಮಾಡ್ತಾವ್ರೆ, ನಾವು ನಿದ್ದೆ ಹೋಗೋಕ್ಕಾಗಲ್ಲ, ಅವ್ರಿಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಾನು ಫೋನ್ ಮಾಡಿ. ಈ ರೀತಿ ಪೊಲೀಸ್ ಇಲಾಖೆಯವರು ಸಂಪೂರ್ಣ ನನಗೆ ಗೊತ್ತಿದ್ದಂಗೆ ಈ ಹಿಂದೆ ಕ್ರೈಮ್ ರೇಟ್ ಎಷ್ಟಿತ್ತು ನಮ್ಮ ಭಾಗದಲ್ಲಿ, ನಮ್ಮ ಕಾವೇರಿ ಕಟ್ಟೆ ಇರ್ಬೋದು, ಶಾಂತಿನಗರ ಬೋವಿ ಕಾಲೋನಿ ಇರ್ಬೋದು, ರೈಲ್ವೆ ಟ್ರ್ಯಾಕ್ವರೆಗೂ ಕ್ರೈಮ್ ರೇಟ್ ಎಷ್ಟಿತ್ತು. ಈ ಇತ್ತೀಚೆಗೆ ಈ ಅಧಿಕಾರಿಗಳು ಬಂದ ಮೇಲೆ ನಮ್ಮ PSI ಸಾಹೇಬರು ಠಾಣಾಧಿಕಾರಿಗಳು ಬಂದ ಮೇಲೆ ಸ್ವಲ್ಪ ಕಂಟ್ರೋಲ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, 1990ರ ದಶಕದಲ್ಲಿ ರಾತ್ರಿ 12 ಗಂಟೆಗೆ ಫಿಲಮ್ ಥಿಯೇಟರ್ ಬಿಡ್ತಾ ಇತ್ತು, 9 ಗಂಟೆಗೆ ಫಿಲಮ್ ಸ್ಟಾರ್ಟ್ ಆಗ್ತಾ ಇತ್ತು. ಕ್ರೈಮ್ ರೇಟ್ ಕಂಟ್ರೋಲ್ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯವ್ರು ಏನು ಮಾಡಿದ್ರು, 9 ಗಂಟೆ ಶೋನ್ ತೆಗೆದುಬಿಟ್ರು. ರಾತ್ರಿ 10 ಗಂಟೆಗೆ ಶೋ ಲಾಸ್ಟು, ಅದ್ರ ಮೇಲೆ ಶೋ ಇಕ್ಕಿದ್ರೆ ಕ್ರೈಮ್ ರೇಟ್ ತೆಗಿಯೋಕ್ಕಾಗ ಜಾಸ್ತಿ ಆಗುತ್ತೆ, ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ. 10 ಗಂಟೆ ಮೇಲೆ ಆಚೆ ಓಡಾಡೋದು ಭಯ ಪಡುವಂಥ ದಿನಗಳಿತ್ತು. ಇವತ್ತೇನಾಗಿದೆ ಅಂದ್ರೆ ರಾತ್ರಿ 1 ಗಂಟೆ, 12 ಗಂಟೆ, 11 ಗಂಟೆಯಲ್ಲಿ ನೂರಾರು ಜನರು ಹೆಣ್ಣು ಮಕ್ಕಳು ಯಾವುದೋ ರಾಜ್ಯದಿಂದ ಎಲ್ಲಿಂದಾರೋ ಬಂದ್ಬಿಟ್ಟು ಡ್ಯೂಟಿಗಳು ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ರಾತ್ರಿ ಎಲ್ಲ ಜನ ಓಡಾಡ್ತಾ ಇರ್ತಾರೆ. ಈ ರಾತ್ರಿ ಜನ ಓಡಾಡುವಂಥದ್ದು, ಬೇರೆ ಅಂತಾರಾಷ್ಟ್ರೀಯ ರಾಜ್ಯ ಜನರು ಬಂದು ಇಲ್ಲಿ ವಾಸ ಮಾಡುವಂಥದ್ದು, ಇವೆಲ್ಲ ಆದ್ರೆ ನಗರ ಅಭಿವೃದ್ಧಿ ಆಗ್ತದೆ.
ನಗರ ಅಭಿವೃದ್ಧಿ ಯಾವಾಗ ಆಗುತ್ತೆ ಅಂತಂದ್ರೆ ಎಲ್ಲ ಜನ ಬರಬೇಕು, ಎಲ್ಲ ವ್ಯವಹಾರ ವಹಿವಾಟು ಆಗಬೇಕು, ವ್ಯಾಪಾರಗಳು ಇನ್ನೊಂದು ಮತ್ತೊಂದು ಸಣ್ಣ ಪುಟ್ಟ ಜನ ಬೆಳಿಬೇಕು ಅಂತಂದ್ರೆ ಎಲ್ಲ ಜನ ಬಂದು ಇಲ್ಲಿ ಇರುವಂಥದ್ದಾಗಬೇಕು. ಏನು ಇಂಡಸ್ಟ್ರಿಯಲ್ ಏರಿಯಾ ಬಂದ ಮೇಲೆ ಡೆವಲಪ್ ಆಗುವಂಥದ್ದಕ್ಕೆ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮೂಗಿರೋವರೆಗೂ ನೆಗಡಿ ತಪ್ಪಿದ್ದಲ್ಲ ಅಂತ ಹೇಳ್ಬಿಟ್ಟು ಏನು ದೊಡ್ಡವ್ರು ಗಾದೆ ಹೇಳ್ತಾರೆ, ಆ ರೀತಿ ಜನ ಇನ್ನೊಂದು ಮತ್ತೊಂದು ವಯಸ್ಸಣ್ಣ ಮಕ್ಕಳು, ವಯಸ್ಸು ಹುಡುಗರು ಓಡಾಡೋಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಬರ್ತದೆ, ಬರಲ್ಲ ಅಂತೇನು ಇಲ್ಲ. ಬಂದಾಗ ಪೊಲೀಸ್ ಇಲಾಖೆಯವ್ರ ಜೊತೆಯಲ್ಲಿ ನಾವು ಸಹ ಡ್ಯೂಟಿ ಮಾಡುವಂಥ ನಮ್ಮಲ್ಲಿ ಆ ಭಾವನೆಗಳು ಬೆಳೆಸ್ಕೊಬೇಕಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ಸಾರ್ವಜನಿಕ ಸಂಪರ್ಕ ಸಭೆ ಏನು ಗಲ್ಪೇಟೆ ಠಾಣೆಯಿಂದ ಮಾಡ್ತಾ ಇದ್ದಾರೆ, ಇದು ಅತಿ ಹೆಚ್ಚು ಸಭೆಗಳು ಈ ಥರ ಆಗ್ತದೆ. ಕಾರಣ ಏನು ಅಂತಂದ್ರೆ, ಸಾಹೇಬರು ಹೇಳ್ದಂಗೆ ಪೊಲೀಸ್ ಸ್ಟೇಷನ್ಗೆ ನಾನು ಇದುವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ. ಯಾರೋ ಒಬ್ಬ ಹೆಣ್ಮಗಳು ಬಂದ್ಬಿಟ್ಟು ಇದುವರೆಗೂ ನಾವು ಬಂದೇ ಇಲ್ಲ ಸರ್ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳ್ತಾರೆ. ಅಂದ್ರೆ ಲಕ್ಷ ರೂಪಾಯಿ ಕಳೆದೋಗಿರ್ತಕ್ಕಂಥವ್ರು ಲಕ್ಷ ರೂಪಾಯಿ ಹೊರಟೋಗ್ಲಿ ಅಂತ ಯಾರು ಅನ್ನಲ್ಲ ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪೊಲೀಸ್ ಸ್ಟೇಷನ್ಗಳು ಈ ರೀತಿ ಹಾದಿ ಬೀದಿಗಳಲ್ಲಿ ನಮ್ಮ ಮನೆ ಅಂಗಳದಲ್ಲಿ ಬಂದು ಈ ಸಂಪರ್ಕ ಸಭೆಗಳು ಮಾಡಿದಾಗ ಪೊಲೀಸ್ ಅವರು ಜನಸಂಪರ್ಕ ಅಧಿಕಾರಿಗಳು ಅಂತ ಜನರಿಗೆ ಅರಿವು ಬರ್ತದೆ. ಆವಾಗ ಕ್ರೈಮ್ ರೇಟು ಕಮ್ಮಿ ಆಗುತ್ತೆ, ಜನರಲ್ಲೂ ಅರಿವು ಬಂದಾಗ ಠಾಣೆಗಳಿಗೆ ಆಟೋಮೆಟಿಕ್ ಹೋಗುವಂಥದ್ದಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಇಲಾಖೆಯವರು ಅಷ್ಟೇ, ಎವರಿ ಪ್ರತಿ ತಿಂಗಳು ಇವಾಗ ನಮ್ಮ ಭಾಗದಲ್ಲಿ ರೋಡಿಂದ ಹಿಡ್ಕೊಂಡು ಕಾಟಿಪುರ ಟ್ರ್ಯಾಕ್ವರೆಗೂ ನಮ್ಮ ಭಾಗ ಇರೋದು. ರಮೇಶ್ ಇರ್ಬೋದು, ಮಂಜುನಾಥ್ ಇರ್ಬೋದು, ಆ ಕಡೆ ಶಫಿ ಇರ್ಬೋದು, ಏನು ಮಂಜುನಾಥ್ ಅವರು ಈ ಎಲ್ಲ ಭಾಗಗಳಲ್ಲೂ ಸರ್ವೆ ಮಾಡಿದಾಗ ಈ